ಮತದಾರರಿಗೆ ನಮಸ್ಕಾರಗಳು. ಯಾಕೆ ನಾನು ಮತದಾರ ಅಂತ ಹಿಂದಿನ ಸಂಚಿಕೆಯಲ್ಲಿ ನಾನು ಆಗಲೇ ಹೇಳಿದ್ದೀನಿ. ಈಗಾಗಲೇ ಸಮೀಕ್ಷೆ, ಜಾತಿ ಗಣತಿ ಸಮೀಕ್ಷೆ ಸಂಪೂರ್ಣಗೊಂಡು ಆಗಲೇ ನಮ್ಮ ಮೂರ್ನಾಲ್ಕು ದಿನ ಆಯಿತು. ಈ ಮೂರ್ನಾಲ್ಕು ದಿನ ಆದಮೇಲೂ ಕೂಡ ಈಗಾಗಲೇ ಕೆಲವು ಬಾಕಿ ಇದ್ದಾಗಲೇ ಇದು ಕೆಲಸಗಳೆಲ್ಲ ಕೆಲವರು ಎದುರ್ಕೊಂಡು ತುಂಬ ಭಯಪಟ್ಟುಕೊಂಡು ಕೆಲಸನೇ ನಿಲ್ಲಿಸ್ಬಿಟ್ಟಿದ್ರು. ಈ ಥರ ಒಂದು ಅನಾನುಕೂಲ ಆಯಿತು, ತೊಂದರೆ ಆಯಿತು. ಅಷ್ಟು ಆಗಲೇ ninety nine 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 point seven percent S C S T ಸಮೀಕ್ಷೆ ಕಂಪ್ಲೀಟ್ ಆಗಿತ್ತು. ಈಗ ಒಂದು ಚಾನಲಲ್ಲಿ ಏನು ಬಂತು, ಈ ಥರ ನೋಡಿ ತೋರಿಸ್ ಈ ಥರ ತೋರಿಸಿದ್ರು ಅಂತ ಇದು ಹೇಳಿದ್ದೆಲ್ಲ ಅದನ್ನು ಈಗ ಹಾಕ್ತೀನಿ. ನಂತರ ಇನ್ನೊಂದು ಅವ್ರದ್ದೊಂದು ಸ್ಟೇಟ್ಮೆಂಟ್ ಹಾಕ್ತೀನಿ ನೋಡಿ, ಇದು ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು.
ಹೇಳಿದ್ರು. ಅದಕ್ಕೆ ನಾನು
ಹಾಂ, ಹೌದು.
ನೋಡಿ.
ಬಂದ್ರಾ?
ಏನಿಲ್ಲ ಮೇಡಮ್.
ಏನಿಲ್ಲ ಅಲ್ವಾ? ನೀವು ಅಮ್ಮನು ಒಳಗಡೆ ಬಂದು ಹಾಲು ತುಂಬಿಕೊಂಡಿದ್ದೀನಿ, ಹಾಲು ಮಾಡ್ತೀನಿ ನಾನು ಅಂತ ಹೇಳಿ, ಬನ್ನಿ ಮೇಡಮ್ ಅಂತ
ಈಗ ಕೇಳಿ, ಇದನ್ನು ಈಗಾಗಲೇ ನಾನು ಹಾಕಿದ್ದೆ, ಈಗ ಮತ್ತೆ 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 ಹಾಕ್ತಾಯಿದ್ದೀನಿ.
ಟೈಮ್
ಕೂಗಿದ್ರಿ ನೀವು ಅವಾಗ
ಅದೇ ಇದೇ
ಆಯಿತು ಅಂತ ನೀವು ಹೊರಟೋದ್ರಿ.
ಟೈಮ್ ಆಯಿತು ಅಂತ ನಾವು ಹೊರಟೋಗ್ಬಿಟ್ಟು ತಾನೆ
ಮನೇನ ಇನ್ನೊಂದು ರೀತಿಲಿ
ಹೌದು ಮೇಡಮ್.
ಅಲ್ವಾ?
ಹೌದು.
ಪ್ಲೇ ಡೈಲಾಗ್ ಬಂದು ಮಾಡ್ತಾರೆ
ನಿಮಗೆ ಬಂದು ಅಂಟಿಸಿದ್ವಲ್ಲ, ಅವಾಗ ನೀವೇನು ಹೇಳಿದ್ದೀರ? ಅವ್ರು ವಿಡಿಯೋದವ್ರು ಬಂದಾಗ ಯಾವುದೋ ರೋಡಲ್ಲಿ ಬಿದ್ದಿದ್ದನ್ನ ಯಾರೋ ಬಂದು ಅಂಟಿಸಿದ್ದಾರೆ ಅಂತ ನೀವು ಹೇಳಿದ್ರಿ ತಾನೆ?
ನೋಡಿ. ಇದನ್ನು ಹಾಕೋದಕ್ಕೆ ನಾವು ರಿಯಾಲಿಟಿ ನಿಮ್ಗೆ ಏನಿದೆ
ಹೌದು ಮೇಡಮ್.
ಹೇಳಿದ್ರಿ ತಾನೆ?
ತೋರಿಸ್ತಾ ಇದ್ದೀವಿ.
ನಾನು ನಿಮ್ಮ ನಿಮ್ಮ ಹತ್ರ ಇಬ್ಬರು ಬಂದು, ಗಂಡ ಹೆಂಡತಿ ಇಬ್ಬರು ಬಂದು ಮಾತಾಡಿದ್ವಲ್ಲ ಮೇಡಮ್ ನಾವು.
ಆಮೇಲೆ ತಿರ್ಗಿ ಮತ್ತೆ ಅಂಟಿಸ್ಬಿಟ್ಟು ಹೋದ್ರಲ್ಲ ಮೇಡಮ್ ನೀವು.
ಹಾಂ, ಪುನಃ ಹೇಳ್ಬಿಟ್ಟು ಅಂಟಿಸ್ಬಿಟ್ಟು ಹೋದ್ವಲ್ಲ.
ಹಾಂ, ನಮಗೆ ಗೊತ್ತಿರಲಿಲ್ಲ, ಆಮೇಲೆ ಬಂದು ನೀವೇ ಅಂಟಿಸ್ಬಿಟ್ಟು ಹೋದ್ರಿ.
ಹಾಂ, ನೀವು ಅವಾಗ ಏನಂದರೆ ಒಂದು ತಿಂಗ್ಳು ಹಿಂದೆ ಅಂತ ನೀವು ಹೇಳಿದ್ದೀರ.
ಇವಾಗ ಏನಾಗಿದೆ, ಇದು ಮತ್ತೆ
ಅವಾಗ ಒಂದು ತಿಂಗಳಿಂದ ತಗೊಬಂದಿದ್ದು ಅಂತ.
ಬಂದಿದ್ರಲ್ಲ ಒಂದು ತಿಂಗಳು.
ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದಾದಮೇಲೆ ಒಂದು ವಿಡಿಯೋ ತೆಗೆದಿದ್ದಾರೆ ಸಂಬಂಧಪಟ್ಟ ಟಿ ವಿ ಸ್ಟೇಷನ್ ಅವರು ತೆಗೆದು ಒಂದು ವಿಡಿಯೋ ಟೆಲಿಕಾಸ್ಟ್ ಮಾಡಿದ್ದಾರೆ.
ಅಲ್ಲಿ ಅಂಟಿಸಿ ನಾವು ಇಬ್ಬರು ಬಂದು ಬನ್ನಿ.
ಆ ವಿಡಿಯೋಗೂ ಮತ್ತು ಇದೇ ಥರ ಮನೆಯೇ ಇನ್ನೊಂದು ವಿಡಿಯೋನೂ ಬರ್ತದೆ ನೋಡಿ, ತೋರಿಸ್ತೀನಿ. ಆಗ ಇದರದ್ದು ಇವರ ಆಟ ಏನಾಗಿದೆ, ಯಾವ ಥರ ನಿಜ ಬಣ್ಣ ಬಯಲಾಗ್ತದೆ ಅದನ್ನು ನೋಡಿ ನೋಡಿ ಸ್ವಲ್ಪ ಹೊತ್ತಿಗೆ
ಅಂದ್ರೆ ಜಾತಿ ಗಣತಿ ಮಾಡುವಂತಹ ಸಂದರ್ಭದಲ್ಲಿ ಈ ಸಿಬ್ಬಂದಿಗಳೇನಿದ್ದಾರೆ ಚಿತ್ರ ವಿಚಿತ್ರವಾದಂತಹ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ.
ನೋಡಿ. ಈಗ ಮತ್ತೆ ನಾವು ತೋರಿಸ್ತಲ್ವ ಅಂದರೆ ಇವರು ಈ ಸ್ಟಿಕ್ಕರ್ ಅಂಟಿಸಿ ಒಂದು ತೋರಿಸಿದ್ರು ಅಂತಂದ್ರೆ ಅದೇ ದಿವಸನೇ, ಅದು ಹಿಂದಿನ ದಿವಸನೇ ಇದು ಇವಾಗ ತೋ ಬರ್ತಾ ಇರೋ ವಿಡಿಯೋ.
ಯಾಕಂತ ಹೇಳಿದ್ರೆ ಇಲ್ಲೂ ಕೂಡ ನೋಡಿ, ಇಲ್ಲಿ ಜಾತಿ ಗಣತಿಯ ಸ್ಟಿಕ್ಕರ್ ಯಾವ ರೀತಿ ಇರುತ್ತೆ ನೋಡ್ಬೋದು. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ.
ಇದನ್ನು ವಾಯ್ಸ್ ಸ್ವಲ್ಪ ಕೇಳಿಸ್ಕೊಳ್ಳಿ.
ಯಾವ ಮನೆಗೆ ಸಮೀಕ್ಷೆ ಪೂರ್ಣಗೊಂಡಿದೆ ಅಂತಹ ಮನೆಗಳಿಗೆ ಬಂದು ಅಲ್ಲಿಯ ಸ್ಟಿಕ್ಕರ್ನ ಅಂಟಿಸ್ತಾರೆ.
ಆವತ್ತೇ ತೆಗ್ದು ತೆಗ್ದಿತ್ತಿದು ಅದು ಎಲ್ಲ ಆದಮೇಲೆ ತಿರ್ಗಾ
ಅಷ್ಟೇ ಅಲ್ಲ, ಏನಾದ್ರೂ ನಿಮಗೆ ಕನ್ಫ್ಯೂಷನ್ ಅಥವಾ ಡೌಟ್ ಇದ್ರೆ ಸಹಾಯವಾಣಿಯ ಸಂಪರ್ಕ ನಂಬರ್ ಅನ್ನ ಕೂಡ ಕೊಟ್ಟಿದ್ದಾರೆ.
ಸೇಮ್ ಇದೇ ಮನೆ
ಜೊತೆಗೆ ಆನ್ಲೈನ್ ಮೂಲಕನೂ ಕೂಡ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೋದು ಅನ್ನೋದಕ್ಕೆ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ.
ಈ ರೀತಿ ಎಂದು ಒಂದು ಧೋರಣೆ ತೋರಿಸ್ತಿರ್ತಾರೆ
ಆಗ್ಲೇ ಹೇಳಿರೋ ಹಾಗೆ ಸಿಬ್ಬಂದಿಗಳು ಚಿತ್ರ ವಿಚಿತ್ರವಾದಂತಹ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ.
ನೋಡಿ. ಸೇಮ್ ಇದೇ ಮನೆ, ಬೇರೆ ಮನೆ ಅಲ್ಲ
ಉದಾಹರಣೆಗೆ ಹೊಸ ಮನೆಗೆ ಹೋದಂತಹ ಸಂದರ್ಭದಲ್ಲಿ ನೀವು ಮನೆಗೆ ಯಾಕೆ ಬರ್ತಾ ಇದ್ದೀರಾ, ಹೊಸ ಮನೆ ಇದು, ಸ್ಟಿಕ್ಕರ್ ಅನ್ನ ಅಂಟಿಸ್ಬೇಡಿ ಅಂತ ಕೆಲವರು.
ಅದು. ಆವತ್ತು ಯಾವತ್ತು ನಾಲ್ಕೈದು ಒಂದು ವಾರದಿಂದ ಏನು ಇದು ಸಿಬ್ಬಂದಿ ಕಳ್ಳಾಟ ಅಂತ ಬಿ ಬಿ ಅದು ಹಿಂದೆನೇ ತೆಗ್ದಿರೋದು ಒಂದು.
ಮತ್ತೆ ಕೆಲವರು ಆ ಮನೆಗಳಲ್ಲಿ ಆ ಜಾತಿಯವರಿದ್ರು ಕೂಡ ಅದನ್ನ ಅವರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಯಾಕಂದ್ರೆ ಬಾಡಿಗೆ ನಮಗೆ ಕಷ್ಟ ಆಗುತ್ತೆ, ಬಾಡಿಗೆ ಮನೆ ಸಿಗೋದಿಲ್ಲ ಅಂತ ಹೇಳಿ ಅವರು ಕೂಡ ಅದನ್ನ ಹಿಂದೆಟ್ಟನ್ನ ಹಾಕ್ತಾ ಇದ್ದಾರೆ.
ಮತ್ತು ಇವಾಗ ಮತ್ತೆ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಈ ನೀವು ಮೂರು ದಿವಸ ಹಿಂದೆ ಮಾಡಿದಿರೋದು ಇದು.
ಇನ್ನು ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ ಯಾರನ್ನ ಕೇಳಿ ಬಂದ್ರ ಅನ್ನೋ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ದಾರೆ. ಹೀಗಾಗಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡಂತಹ ಸಿಬ್ಬಂದಿಗಳು ಸಮೀಕ್ಷೆಯನ್ನ ಮಾಡೋದಕ್ಕೆ ಕಷ್ಟಕರವಾಗಿದೆ. ಆ ಇತ್ತೀಚೆಗೆ ಆ
ಕೇಳೋದಲ್ಲ, ಯಾವ ರೀತಿ ಒಂದು ಇವರ ಕಟ್ಟು ಒಂದು ಪೇಸ್ಟ್ ಎಡಿಟ್ ಮಾಡಿ ಹಾಕ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಂದು ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ನೋಡಿ, ಇಂಥ ಒಂದು ಸಾಕ್ಷಿ ನಿಮ್ಮ ಎದುರಿಗೆ ಕಂಡುಹಿಡಿದ ಇದ್ದೇನೆ. ಇದಕ್ಕೆ ನ್ಯಾಯ ಒದಗಿಸ್ಬೋದು ನೀವು, ಜನಗಳಾದ ನೀವು ನ್ಯಾಯ ಒದಗ ನ್ಯಾಯ ಒದಗಿಸ್ಬೇಕು. ಈ ಥರ ಒಂದು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಎಡಿಟ್ ಮಾಡಿ ಮಾಡಿರೋ ಮನೆಗೆ ನಾವೆಲ್ಲ ನಿಂತಿದ್ದು ಅದು ಮಾಡ್ತಿದ್ದು, ಮತ್ತೆ ತಿರ್ಗಾ ಹೋಗಿ ಅದೇ ಜಾಗದಲ್ಲಿ ಆವತ್ತು ನಡೆದಂಥ ಸ್ಥಳದಲ್ಲೇ, ಆವತ್ತು ತೆಗೆದಿರುವಂಥ ಸ್ಥಳದಲ್ಲಿ ಅದೇ ಇದನ್ನೇ ತೆಗೆದು ಮತ್ತೆ ಕಟ್ ಆ್ಯಂಡ್ ಪೇಸ್ಟ್ ಎಡಿಟ್ ಮಾಡಿ ಅದನ್ನು ಬರೀ ಸ್ಟಿಕ್ಕರ್ ಅಂಟಿಸಿ ಕಳ್ಳಾಟ ಆಡ್ತಿದ್ದಾರೆ ಅಂತ ತೋರಿಸೋದಕ್ಕೆ ಒಂದು ನಿರ ನಿದರ್ಶನ ನಿದರ್ಶನ ಅಂತ ನಿದರ್ಶನ ಅಂತ ನಾವು ಹೇಳ್ಬೋದು. ದಯವಿಟ್ಟು ವೀಕ್ಷಕರೇ.